ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಈ ಒಂದು ಹೊಸ ದಿನವನ್ನು ದೇವರು ನಮಗೆ ಕೊಟ್ಟಿದ್ದಾರೆ. ಈ ದಿನದಲ್ಲಿ ಕೂಡ ದೇವರು ನಮ್ಮ ಸಂಗಡ ಇದ್ದು ಹಾಲೆಲೂಯ ನಮ್ಮನ್ನು ನಡೆಸುವ ದೇವರಾಗಿದ್ದಾರೆ. ಹಾಲೆಲೂಯ. ನಿಮ್ಮೊಟ್ಟಿಗೆ ದೇವರ ವಾಕ್ಯವನ್ನು ಹಂಚಿಕೊಡುವುದಕ್ಕೆ ದೇವರು ಕೊಟ್ಟ ಈ ಭಾಗ್ಯಕ್ಕಾಗಿ ಸ್ತೋತ್ರ. ನಾವು ಓದಿಕೊಳ್ಳೋಣ ಎಫೆಸದವರು ನಾಲ್ಕನೇ ಅಧ್ಯಾಯ ಇಪ್ಪತ್ತೆರಡು ಇಪ್ಪತ್ತ್ಮೂರರಿಂದ ಓದಿಕೊಳ್ಳೋಣ. Ephesians chapter four verse twenty two onwards. ಯೇಸುವಿನಲ್ಲಿರುವ ಸತ್ಯೋಪದೇಶವು ಯಾವದಂದರೆ, ನೀವು ನಿಮ್ಮ ಹಿಂದಿನ ನಡತೆಯನ್ನು ಅನುಸರಿಸದೆ ಪೂರ್ವ ಸ್ವಭಾವವನ್ನು ತೆಗೆದುಹಾಕಿಬಿಡಬೇಕು. ಅದು ಮೋಸಕರವಾದ ದುರಾಶೆಗಳಿಂದ ಕೆಟ್ಟು ಹೋಗುವಂಥದ್ದು. ನೀವು ನಿಮ್ಮ ಅಂತರ್ಯದಲ್ಲಿ ಹೊಸಬರಾಗಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಿರಿ. ಹಾಲೆಲೂಯ. ನೋಡಿ, ನಮಗೆ ಈ ಹೊಸ ವರ್ಷದಲ್ಲಿ ಪ್ರಾರಂಭದಲ್ಲಿಯೇ ದೇವರು ನಮಗೆ ನಾವು ಮಾಡಬೇಕಾದ ಕಾರ್ಯಗಳನ್ನು ನಮ್ಮ ಸಂಗಡ ಸ್ಪಷ್ಟವಾಗಿ ಮಾತನಾಡುತ್ತಾ ಇದ್ದಾರೆ. ಅವರು ಹೇಳುವಂತಹ ಒಂದೊಂದು ಕಟ್ಟಳೆಗಳು, ಆಲೋಚನೆಗಳನ್ನು ಕೈಗೊಂಡು ನಡೆಯುವಾಗ, ಆತನ ವಾಕ್ಯಕ್ಕೆ ಇಮಿಡಿಯೇಟಾಗಿ ತಕ್ಷಣ ನಾವು ವಿಧೇಯರಾಗುವಾಗ ನಮ್ಮ ಇಡೀ ನಮ್ಮ ಈ ವರ್ಷ ಇಡೀ ದೇವರು ಹಾಲೆಲೂಯ ಮಾಡುವ ಅದ್ಭುತ ಕಾರ್ಯಗಳನ್ನು, ವಾಗ್ದಾನಗಳನ್ನು ನಾವು ಹೊಂದಿಕೊಳ್ಳುವುದಕ್ಕೆ, ಸ್ವಾಧೀನ ಮಾಡುವುದಕ್ಕೆ ಮಾತ್ರವಲ್ಲದೆ ಬರುವ ಅಡಚಣೆಗಳು, ಅಡ್ಡಿಗಳು, ಮೋಸವನ್ನು ನಾವು ಜಯಿಸುವುದಕ್ಕೂ ಮುಂದೆ ಸಾಗುವುದಕ್ಕೂ ನಮಗೆ ಇದು ಸಹಾಯವಾಗಿರುತ್ತದೆ. ಇವತ್ತು ದೇವರು ಕೊಡುವ ಆಲೋಚನೆ ಏನೆಂದರೆ, ನಾವು ನಮ್ಮ ಹಳೆಯ ಸ್ವಭಾವವನ್ನು ತೆಗೆದು ಹಾಕಬೇಕು. ಹಾಲೆಲೂಯ. ಹೊಸಬರಾಗಿ ನಡೆದುಕೊಳ್ಳಬೇಕು. ಅಂದರೆ ಹಳೆಯ ಜನ್ಮ ಸ್ವಭಾವ, ನಾವು ದೇವರ ಹತ್ರ ಬರುವುದಕ್ಕಿಂತ ಮುಂಚೆ ಇದ್ದ ಒಂದು ಸ್ವಭಾವಗಳು, ಅದೇ ಮನುಷ್ಯದ ಒಂದು ಮಾಂಸದ ಒಂದು ಸ್ವಭಾವವನ್ನು ತೆಗೆದು ಬಿಟ್ಟು ಹೊಸಬರಾಗಿ ನಡೆದುಕೊಳ್ಳ್ರಿ. ಅಂದರೆ ದೇವರ ಸ್ವಭಾವ ಉಳ್ಳವರಾಗಿ ಇರ್ರಿ. ಹಲ್ಲೆಲೂಯ. ದೇವರು ಯಾತಕ್ಕೆ ನಮ್ಮನ್ನು ಕರೆದಿದ್ದಾರೆ, ಆ ಜ್ಞಾನ ಉಳ್ಳವರಾಗಿ ಆ ಜ್ಞಾನ ಹೊಂದಿಕೊಳ್ಳಬೇಕು. ಯಾರೂ ಜ್ಞಾನಿಗಳು ಅಲ್ಲ, ನಾವೆಲ್ಲರೂ ಕೂಡ ಅಜ್ಞಾನಿಗಳೇ. ನಾವೆಲ್ಲರೂ ನಮ್ಮ ಮನಸ್ಸು ಕತ್ತಲಾದವರು. ಆದರೆ ದೇವರು ನಮ್ಮನ್ನು ಬೆಳಕಿಗೆ ತಂದು ಜ್ಞಾನವನ್ನು ಕೊಟ್ಟು ದೇವರನ್ನು ಅರಿತುಕೊಳ್ಳುವುದಕ್ಕೂ ಆತನ ಸ್ವಭಾವವುಳ್ಳವರಾಗಿ ಬದಲಿಯಾಗುವುದಕ್ಕೂ, ಹಳೆಯ ಹಳೆಯವರ ಹಳೆಯವರಾಗಿದ್ದವರನ್ನು ಹೊಸಬರಾಗಿ ಮಾಡುವುದಕ್ಕೆ, ನೂತನ ಸೃಷ್ಟಿಯಾಗಿ ಬಾಳುವುದಕ್ಕೂ. ಆ ಥರ ಅಂದರೆ ಏನು? ನೂತನ ಸೃಷ್ಟಿ ಅಂದರೆ ಏನು? ನಮ್ಮ ಸ್ವಭಾವ ಅಲ್ಲ, ಮಾಂಸ ಸ್ವಭಾವ ಅಲ್ಲ, ದೈವಿಕವಾದ ಸ್ವಭಾವ. ಇನ್ನು ನಾವು ಮುಂದೆ ಓದಿ ನೋಡುವಾಗ ಅದರ ಬಗ್ಗೆ ಸ್ಪಷ್ಟವಾಗಿ ದೇವರು ಹೇಳುತ್ತಾ ಇದ್ದಾರೆ ಪೌಲನ ಮುಖಾಂತರವಾಗಿ. ಇವತ್ತು ನಾವು ತಿಳಿದುಕೊಳ್ಳೋಣ, ಕೆಟ್ಟ ಕಾರ್ಯಗಳನ್ನು ತೆಗೆದು ಬಿಸಾಡೋಣ. ಹಳೆಯ ಸ್ವಭಾವ ಬೇಡ. ಕೋಪದ ಸ್ವಭಾವ, ಜಗಳದ ಸ್ವಭಾವ, ಸುಳ್ಳಾಡುವ ಸ್ವಭಾವ, ಸತ್ಯವನ್ನು ನುಡಿಯದೆ ಸುಳ್ಳಾಡುವ ಸ್ವಭಾವಗಳು, ಎಲ್ಲವನ್ನ ಸೈತಾನನಿಗೆ ಜಾಗ ಕೊಡುವ ಸ್ವಭಾವಗಳನ್ನು ತೆಗೆದುಹಾಕಿರಿ. ಹಲ್ಲೆಲೂಯ. ಬೈಬಲ್ ಸ್ಪಷ್ಟವಾಗಿ ಹೇಳುತ್ತಾ ಇದೆ, ಇದೆಲ್ಲ ನಾವು ತೆಗೆದು ಬಿಡುವಾಗ ಹೊಸ ಹೊಸಬರಾಗಿ, ದೇವರ ಗುಣವುಳ್ಳವರಾಗಿ, ದೇವರನ್ನ ಹಿಂಬಾಲಿಸುವವರಾಗಿ ನಾವು ಬದಲಾಗುವಾಗ ಯಾವ ಸೈತಾನನ ಕಾರ್ಯಗಳೋ, ಯಾವ ಲೌಕಿಕ ಅಡಚಣೆಗಳೋ, ಅಡ್ಡಿಗಳೋ, ಹೋರಾಟಗಳೋ ನಮ್ಮನ್ನು ಮುಟ್ಟಲಿಕ್ಕೆ ಸಾಧ್ಯವಿಲ್ಲ. ಹಲ್ಲೆಲೂಯ. ಆತನಿಗೆ, ಸೈತಾನನಿಗೆ ಎಡೆ ಕೊಡಬೇಡ್ರಿ. ಅವನದೇ ಯಾವುದೇ ವಸ್ತು ನಮ್ಮ ಜೀವನದಲ್ಲಿ ಇರುವುದು ಬೇಡ. ಹಲ್ಲೆಲೂಯ. ಕಣ್ಣು ಮುಚ್ಚಿ ಒಪ್ಪಿಸಿಕೊಡೋಣ. ದೇವರೇ, ಈ ವರ್ಷದ ಆರಂಭದಲ್ಲೇ, ಓ ಈ ತಿಂಗಳು, ಮೊದಲನೇ ತಿಂಗಳಲ್ಲಿ ದೇವರು ನಮ್ಮನ್ನು ಸರಿ ಮಾಡುತ್ತಾ ಇದ್ದಾರೆ, ನಮ್ಮನ್ನು ತಿದ್ದುತ್ತಾ ಇದ್ದಾರೆ, ನಮ್ಮನ್ನು ಹೊಸಬರಾಗಿ ಮಾಡುತ್ತಾ ಇದ್ದಾರೆ. ಹಲ್ಲೆಲೂಯ. ಪೌಲನು ಹೇಳುವ ಹಾಗೆ ಹಳೆಯ ಕಾರ್ಯಗಳು ಬೇಡ, ಹಳೆಯ ಸ್ವಭಾವ ಬೇಡ, ದೈವಿಕವಾದ ಸ್ವಭಾವ, ನೂತನ ಸ್ವಭಾವ. ದೇವರೇ, ನಿನ್ನ ಹಾಗೆ ನಿನ್ನ ಸ್ವಭಾವದಿಂದ ನಮ್ಮನ್ನು ತುಂಬಿಸು ಸ್ವಾಮಿ. ಅಪ್ಪ, ನಮ್ಮ ಬಾಯಿಯಾಗಿರ್ಬೋದು, ನಮ್ಮ ಕಣ್ಣುಗಳಾಗಿರಬಹುದು, ನಮ್ಮ ಕೈಗಳು, ನಮ್ಮ ಕಾಯಿ ಕಾಲುಗಳು, ನಮ್ಮ ಹೃದಯ ಸ್ವಾಮಿ, ನಮ್ಮ ಯೋಚನೆ ಎಲ್ಲವೂ ನೂತನವಾಗಲಿ ಸ್ವಾಮಿ. ಅಪ್ಪ, ನಿನ್ನಿಂದ ತುಂಬಿಸಲ್ಪಡಲಿ, ವಾಕ್ಯದಿಂದ ತುಂಬಿಸಲ್ಪಡಲಿ ಸ್ವಾಮ ಸ್ವಾಮಿ. ಲೋಕಕ್ಕೆ ಅನುಸಾರವಾಗಿ ನಡೆಯದೆ ಅಯ್ಯ ಅಪ್ಪ, ಮಾಂಸಕ್ಕೆ ಅನುಸಾರವಾಗಿ ನಡೆದೆ ನಡೆಯದೆ, ಸೈತಾನನಿಗೆ ಜಾಗ ಕೊಡದೆ, ಜಾಗರೂಕರಾಗಿ ನಮ್ಮ ಬಾಯನ್ನು ನಾವು ಕಾಪಾಡಿಕೊಳ್ಳಲು, ನಮ್ಮ ಕಣ್ಣನ್ನು ಪರಿಶುದ್ಧವಾಗಿ ಕಾಪಾಡಿಕೊಳ್ಳಲು, ನಮ್ಮ ಬಾಯಿ ತೆರೆಯುವಾಗ ಸತ್ಯವನ್ನೇ ನುಡಿಯಲು ಏಸಪ್ಪ, ನಮ್ಮ ಆತ್ಮ, ನಮ್ಮ ಹೃದಯದಲ್ಲಿ ಪರಿಶುದ್ಧತೆ, ಯಥಾರ್ಥತೆ, ನಂಬಿಗಸ್ತತೆ, ಪರಿಶುದ್ಧತೆ ಕಾಣು ಕಾಣಿಸಲ್ಪಡಲು ನಮಗೆ ಸಹಾಯ ಮಾಡು ಸ್ವಾಮಿ. ಈ ರೀತಿ ನಾವು ಜೀವನ ಮಾಡುವಾಗ ಅಪ್ಪ, ನಾವು ನಿನಗೂ ಪವಿತ್ರಾತ್ಮನಿಗೂ ವಿರೋಧವಾಗಿ ಹೋಗುವುದಿಲ್ಲ ಸ್ವಾಮಿ, ದುಃಖ ಆಗುವುದಿಲ್ಲ ಸ್ವಾಮಿ. ಅಪ್ಪ, ಯಾವಾಗಲೂ ನಿನ್ನನ್ನು ದುಃಖಪಡಿಸುವ ಸ್ವಭಾವಗಳು ನಮ್ಮಲ್ಲಿ ಇರುವುದಾದರೆ ಅದನ್ನು ತೆಗೆದು ಬಿಡು ಸ್ವಾಮಿ. ನಿಮ್ಮನ್ನು ನಂದಿಸುವ ಓ ಸ್ವಭಾವಗಳು ನಮ್ಮಲ್ಲಿ ಇರುವುದಾದರೆ ಅದನ್ನು ತೆಗೆದು ಬಿಡು ಸ್ವಾಮಿ. ಒಪ್ಪಿಸಿಕೊಡುತ್ತಾ ಇದ್ದೇವಪ್ಪ. ಓ ಹಾಲೆಲೂಯ, ಒಪ್ಪಿಸಿಕೊಡುತ್ತಾ ಇದ್ದೇವಪ್ಪ. Thank you Holy Spirit. ನಮ್ಮ ಹೃದಯವನ್ನು ತೆರೆಯುತ್ತಾ ಇದ್ದೇವಪ್ಪ. ನೀನೇ ತೊಳೆ, ನೀನೇ ನಮ್ಮನ್ನು ಶುದ್ಧ ಮಾಡು, ನೂತನಗೊಳಿಸು, ಹೊಸ ಆತ್ಮದಿಂದ ತುಂಬಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಹಾಲೆಲೂಯ. ಇವರು ಮಾತನಾಡುವುದು ಎಲ್ಲವೂ ನಮ್ಮ ಒಳ್ಳೆಯದಕ್ಕೆ ಆಗಿದೆ. ಹಾಲೆಲೂಯ. ನಾವು ಅದನ್ನು ಸ್ವೀಕಾರ ಮಾಡುವಾಗ ತೆರೆದ ಹೃದಯದಿಂದ ನಾವು ಅಂಗೀಕಾರ ಮಾಡಿ ನಾವು ಬದಲಾಗಲಿಕ್ಕೆ ನಾವು ಮುಂದಾಗುವಾಗ ಖಂಡಿತ ನಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಬದಲಾವಣೆಗಳು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.